ಹಾಯ್, ಇಪ್ಪತ್ತೊಂದು ದಿನಗಳ ಮಾನಸಿಕ ಹಾಗೂ ದೈಹಿಕ ಫಿಟ್ನೆಸ್ ನ ಚಾಲೆಂಜ್ಗೆ ಎಲ್ಲರಿಗೂ ಸ್ವಾಗತ. ಮತ್ತು ಇವತ್ತು ಮೊದಲನೇ ದಿನ. ಇವತ್ತೊಂದು ದಿನದ ಚಾಲೆಂಜ್, ಡೇ ಒಂದರ ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಹ ಎಷ್ಟು ಫಿಟ್ ಆಗಿದೆ ಅಂತ ಚೆಕ್ ಮಾಡುವಂಥದ್ದು. ಅದಕ್ಕೆ ಸಿಂಪಲ್ ಆಗಿರೋ ಒಂದು ಚಟುವಟಿಕೆ ಇರುತ್ತೆ. ನಾವು ಊಟಕ್ಕೆ ಕೆಳಗಡೆ ಕೂತ್ಕೊಳ್ತೀವಲ್ಲ, ಆ ಒಂದು ಪೊಸಿಷನ್ ನಿಂದ ತಟ್ಟೆನ ಹಿಡ್ಕೊಂಡು ಹಾಗೆ ಮೇಲೆ ಕೆದಳಬೇಕು. ಒಂದ್ ಸರಿ ಎದ್ರೆ ಸಾಕು, ಎರಡು ಸಾರಿ ಮತ್ತು ಮೂರ್ ಸಾರಿ ಕೂತ್ಕೊಂಡು ಎದ್ರೆ ಅವರು ಪಕ್ಕಾ ಫಿಟ್ ಅಂತ, ಒಂದ್ ಸರಿ ಎದ್ರು ಸಹಿತ ಅವರು ಫಿಟ್ ಅಂತ. ಮತ್ತೆ ಸ್ನೇಹಿತರೆ, ಯಾವುದೇ ಮಂಡಿ ಆಧಾರ ಅಥವಾ ಬೇರೆ ಯಾವುದೇ ಆಧಾರಗಳು ಇಲ್ಲದೆ ಕೇವಲ ಕಾಲುಗಳ ಆಧಾರದಿಂದ ತಟ್ಟೆನ ಹಿಡ್ಕೊಂಡು ಈ ವಿಡಿಯೋದಲ್ಲಿ ತೋರಿಸಿರೋ ತರ ಮೇಲೆ ಕೆದಳಬೇಕು. ಹಾಗೆ ಮಾಡಿದ್ರೆ ನೀವು ಈ ಚಾಲೆಂಜ್ನಲ್ಲಿ ಗೆದ್ದಿದ್ದೀರಾ ಅಂತ. ಹಾಗೆ ಮಾಡೋಕ್ಕಾಗದಿದ್ದ ಪಕ್ಷದಲ್ಲಿ ನಿಮ್ಮ ಸಹಾಯಕ್ಕಾಗಿ ಇನ್ನೊಂದು ಪಿ ಡಿ ಎಫ್ ಡಾಕ್ಯುಮೆಂಟ್ ಏನಿದೆ ಈ ವಿಡಿಯೋ ಕೆಳಗೆ, ಅದರಲ್ಲಿ ಯಾವ ರೀತಿ ಅದನ್ನು ಸಾಧ್ಯ ಮಾಡಬಹುದು ಸತತ ಅಭ್ಯಾಸದಿಂದ, ಅದರ ಹ್ಯಾಕ್ ಏನು ಅನ್ನೋದನ್ನ ವಿವರಿಸಲಾಗಿದೆ. ಅದನ್ನ ಓದಿ ನಂತರ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಬಹುದು, ಮಾಡೋಕ್ಕಾಗದೇ ಇರೋರು. ಸರಿನಾ? Thank you, all the best. ಹಾಗೆ ಕಮೆಂಟ್ನಲ್ಲಿ ಈ ಚಾಲೆಂಜ್ ನಿಮಗೆ ಮಾಡಕ್ ಆಯ್ತೋ ಇಲ್ವೋ ಅಂತ ಹೇಳಿ ಹಾಕಿ. ಮತ್ತೆ ಮುಂದಿನ ಇಪ್ಪತ್ತು ದಿನಗಳ ಚಾಲೆಂಜ್ನ ಪಡೆಯೋದಕ್ಕೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ತಪ್ಪದೆ. ಸರಿನಾ? Thank you.